ಶಾನುಭೋಗರ ಮಗಳು ಶರಾವತಿ, ಹೇಗಿದೆ ಈ ಕ್ಯಾರೆಕ್ಟರ್?
ಹೆಂಡತಿಯಾಗಿ, ಒಂದು ಮಗಳಾಗಿ, ಗೃಹಿಣಿಯಾಗಿ, ಬಟ್ ನಾನು ದೇಶಕ್ಕೋಸ್ಕರ ಏನಾದರೂ ಮಾಡಬೇಕಂದ್ರೆ I will not give up ಅಂತ ಆ ಥರದ್ದು ಒಂದು ಪಾತ್ರ ಇದೆ.
Ragini Prajwal ಲಾ ಸಿನಿಮಾದ ಬಳಿಕ ಯಾವ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ, ಯಾಕೆ ಬ್ಯುಸಿ ಆಗಿದ್ದಾರೆ? ಸೋಷಿಯಲ್ ಮೀಡಿಯಾದಲ್ಲಂತೂ ನಾವು ದಿನ ನೋಡ್ತಾ ಇದ್ದೀವಿ. ಇದೀಗ ಶಾನುಭೋಗರ ಮಗಳು ಶರಾವತಿಯಾಗಿ ನಿಮ್ಮೆಲ್ಲರನ್ನ ರಂಜಿಸೋದಕ್ಕೆ ಈ ಸಿನಿಮಾದ ಮೂಲಕ ಒಂದು ಹೊಸ ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ, ನಮಗೆ ಸಿಕ್ಕಿದ್ದಾರೆ ಇವತ್ತು. ಹೇಗಿದ್ದೀರಿ?
ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಚೆನ್ನಾಗಿದ್ದೀನಿ.
ಶಾನುಭೋಗರ ಮಗಳು ಶರಾವತಿ ಒಂದು ಕ್ಯೂಟ್ ಹುಡುಗಿನ ಅಥವಾ ಹೇಗಿದೆ ಈ ಕ್ಯಾರೆಕ್ಟರ್ ಅಂತ?
ಶರಾವತಿ ಬಗ್ಗೆ ಹೇಳಬೇಕಂದ್ರೆ ಒಂದು ಹೆಂಗಸಾಗಿ ಆ ಒಂದು ಜರ್ನಿನ ನಾನು ಲಿವ್ ಮಾಡಿದ್ದೀನಿ. ಹೆಂಡತಿಯಿಂದ ಗೃಹಿಣಿಯಾಗಿ, ಮಗಳಾಗಿ, ಹೆಂಡತಿಯಾಗಿ, ಒಂದು ಮಗಳಾಗಿ, ಗೃಹಿಣಿಯಾಗಿ, ಅದಾದಮೇಲೆ ಒಂದು ಆ ಒಂದು ಜರ್ನಿನ ಎರಡು ಥರ ಒಂದು ಕ್ಯಾರೆಕ್ಟರ್ನ ತೋರಿಸಿ, ಒಂದು ಕಡೆ ಅಪ್ಪ ಅಮ್ಮನ ನೋಡ್ಕೊಳ್ಳೋದು, ಅತ್ತೆ ಮಾವನ ನೋಡ್ಕೊಳ್ಳೋದು, ಇನ್ನೊಂದು ಕಡೆ ದೇಶಕ್ಕೋಸ್ಕರ ಹೋರಾಟ ಮಾಡಿ, ಆ ಒಂದು ಹೆಂಗ್ಸಿಗೆ ಒಳಗಿರತ್ತಲ್ಲ, ನಾನು ಮನೇಲಿದ್ದರೆ ನಾನೊಂದು ಸಾಫ್ಟ್ ಆಗಿರಬೇಕು, ಇಲ್ಲಾಂದರೆ ಗಂಡನ ಮುಂದೆ ಮಾತಾಡಬಾರ್ದು, especially pre independence base story ಅಲ್ಲ ಇದು. ಸೊ ಯುನೋ ಆ ಒಂದು ವ್ಯಾಲ್ಯೂ ಸಿಸ್ಟಮ್ ಇದ್ಕೊಂಡು, ಬಟ್ ನಾನು ದೇಶಕ್ಕೋಸ್ಕರ ಏನಾದರೂ ಮಾಡಬೇಕಂದ್ರೆ I will not give up ಅಂತ ಆ ಥರದ್ದು ಒಂದು ಪಾತ್ರ ಇದೆ ಇದರಲ್ಲಿ.
ಓಕೆ, ಈಗ ರಾಗಿಣಿ ಅವರು ಅಂತಂದ್ರೆ ಜಾಸ್ತಿ ಸಿನಿಮಾಗಳಲ್ಲಿ ಚೂಸಿ ಇರ್ಬೋದೇನೋ, ಈ ಸಿನಿಮಾ ಮಾಡ್ತಾ ಇಲ್ಲ ಅಂತ. ಪ್ರಜ್ವಲ್ ಅವ್ರು ಏನಾದರೂ ಹೆಲ್ಪ್ ಮಾಡ್ತಾರಾ ಸಿನಿಮಾ ಚೂಸ್ ಮಾಡೋಕ್ಕೆ, ಹೇಗೆ?
ಹಂಡ್ರೆಡ್ ಪರ್ಸೆಂಟ್ ಪ್ರಜ್ವಲ್ ಅವರು ನಮ್ಮ ಅಪ್ಪ, ನಮ್ಮ ಅಪ್ಪ ಅಂದರೆ ಮಾವ, ಇಬ್ಬರೂ ನನಗೆ ಯಾವಾಗಲೂ ಗೈಡ್ ಮಾಡೋರು. ಬಟ್ ನಾನು ಏನಾದರೂ ಇದ್ದರೆ ಫಸ್ಟ್ ಅವ್ರಿಗೆ ಒಂದು ಸಜೆಷನ್ನಾಗಿ ಕೇಳ್ತೀನಿ. ಅವ್ರ ಪಿಕ್ಚರ್ ಇದ್ರೂ ನಾವು ಒಂದು ಡಿಸ್ಕಷನ್ ಪ್ರತಿ ಸಲ ಮಾಡ್ತೀವಿ. ಸೊ ಈ ಪಿಕ್ಚರ್ ನಾನು ಇದು ಈ ಸ್ಕ್ರಿಪ್ಟ್ ಕೇಳಾದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಫಸ್ಟು ನಾನು ಪ್ರಜ್ವಲ್ ಅವ್ರ ಹತ್ರನೇ ಹೋಗಿದ್ದು. ಕೇಳಿದೆ. ನಾನು ಯೂಶ್ವಲಾಗೆ ಸುಮ್ಮನೆ ತೆರೆ ಮೇಲೆ ಬರಬೇಕಂತ ನಾನು ಪಿಕ್ಚರ್ ಮಾಡಲ್ಲ, ಬಟ್ ಈ ಪಿಕ್ಚರ್ ಮಾಡಿದರೆ ನಾನು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಅಂತ ನಂದು ಆ ಕಲೆ ಒಂದು ಆ್ಯಕ್ಟಿಂಗ್ ಅಂತ ತೋರ್ಸೋಕ್ಕಾಗತ್ತೆ ಆಡಿಯನ್ಸ್ಗೆ. ಆ್ಯಂಡ್ ಲಾ ಪಿಕ್ಚರ್ ಆದಮೇಲೆ, Law in fact was the first O T T cinema ಅಲ್ಲ, first Kannada picture to come on O T T platform. So ಅವಾಗಲೇ ನಾನು ಅಪ್ಪು ಸರ್ ಜೊತೆ ಕೆಲಸ ಮಾಡಿದ್ದೆ ಪಿ ಆರ್ ಕೆ ಪ್ರೊಡಕ್ಷನ್ಸಲ್ಲಿ. ಅಲ್ಲಿಂದ ಇವತ್ತು ನಾನು ಕ್ಯಾಮ್ರಾ ಮುಂದೆ I see a lot of growth as an actor. So hopefully fingers crossed ಎಲ್ಲ ಚೆನ್ನಾಗಿ ನಡೆಯುತ್ತೆ.
ನಿಮ್ಮ ಎಕ್ಸ್ಪ್ರೆಷನ್ ಕ್ವೀನ್ ಅಂತಲೇ ಕರಿಬಹುದು. ಸೊ ಅದು ಡ್ಯಾನ್ಸಲ್ಲಿರುವಂಥ ಛಾಪು ಅಥವಾ ಏನಾದರೂ ನಿಮ್ಗೆ ಈ ಸಿನಿಮಾದಲ್ಲಿ ಡ್ಯಾನ್ಸ್ ಮಾಡುವಂಥ ಸಂದರ್ಭ ಇತ್ತಾ ಅಥವಾ ಏ ಯಾಕಂದರೆ ಎಲ್ಲ ಸಿನಿಮಾದಲ್ಲಿ ನಿಮ್ಮದು ವಿಭಿನ್ನ ಪಾತ್ರ, ಇದರಲ್ಲಿ ಹೇಗಿತ್ತು?
ನಾನು ಅದೇ ಹೇಳಿದೆ ಅಲ್ಲ, ನಾನು ಇನ್ಫ್ಯಾಕ್ಟ್ ಪ್ರಜ್ವಲ್ ಅವ್ರ ಜೊತೆನೂ ಆ ಒಂದು ಕ್ಯಾಮಿಯೋ ಮಾಡುವಾಗ ಇನ್ಸ್ಪೆ ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ ಅಲ್ಲೂ ಕೇಳಿದೆ, ಒಂದು ಸ್ವಲ್ಪ ಅಟ್ಲೀಸ್ಟ್ ಡಾನ್ಸ್ ಮಾಡ್ಸೋಣ. ಇಲ್ಲಲ್ಲಿ ನನ್ನ ಒಂದು ಆ ಕಲೆನ ಇವತ್ತು ತನಕ ಸಿನಿಮಾ ಥ್ರೂ ನಾನು ತೋರಿಸಿಲ್ಲ, ನಮ್ಮ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಸಲ್ಲಿ ತೋರಿಸ್ತೀನಿ. ಇದರಲ್ಲೂ ಅಷ್ಟು ಡಾನ್ಸ್ ಏನಿಲ್ಲ, ಬಟ್ ಬೇರೆ ಥರ ಈ ಪಾತ್ರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರತಿ ಹೆಂಗಸು ಕನೆಕ್ಟ್ ಆಗ್ತಾಳೆ. ಒಂದು ನಾನು ಮನೇಲಿದ್ದರೆ ಹೆಂಗಿರ್ಬೋದು, ನಾನು ಆಚೆ ಇದ್ದರೆ ನಾನು ಆ್ಯಕ್ಚುಲಿ ನನ್ನ ಏನಾದರೂ ಒಂದು ಆಸೆಗಳಿದ್ದರೆ ಅದನ್ನು ನಾನು ಇದು ಮಾಡ್ಕೋಬಾರ್ದು, ಕಂಟ್ರೋಲ್ ಮಾಡ್ಕೋ, ಸಬ್ಡ್ಯೂ ಮಾಡ್ಕೋಬಾರ್ದು. ಏನಾದರೂ ಇದ್ದರೆ ಓಪನ್ ಆಗೇ ಒಂದು ಆ ಧೈರ್ಯ ಇರಬೇಕು ಒಂದು ಹೆಂಗಸಾಗಿ. And I think that is what is in this.